ಹಾಯ್, ಇವತ್ತು ಸಂಜೆ Ganga Aarti ನಡೆಯುತ್ತೆ ಅಂತ ನಾವು ಬಂದಿದ್ದೀವಿ ಕೇದಾರ್ ಘಾಟ್ ಹತ್ರ. ಅಂದ್ರೆ ಇದು ಫೇಮಸ್ ಏನಕ್ಕೆ ಅಂತ ಹೇಳಿದ್ರೆ, ಪಿಂಡ ಪ್ರದಾನ ಇಲ್ಲೇ ಮಾಡ್ತಾರೆ. ಎಲ್ಲಿ ಮಾಡೋದ್ಕಿಂತ ಶ್ರೇಷ್ಠ ಇಲ್ಲೇ ಅಂತೆ. ಅದು ಅಲ್ಲದೆ ನಾವು ಇವತ್ತು ಬೋಟಲ್ಲಿ ಏನಕ್ಕೆ ಕುಂತಿದೀವಿ ಅಂತಂದ್ರೆ, 5 ಕಡೆ ಆರತಿ ಮಾಡ್ತಾರೆ, 5ನು ಸಹ ಇವ್ರು ತೋರಿಸ್ತಾರೆ. ಇವ್ರೇನ್ ಹೇಳ್ತಾರೆ, 1200 ರೂಪಾಯಿ ಅಂತ ಹೇಳ್ತಾರೆ ಪರ್ ಹೆಡ್. ಆಮೇಲೆ ಹಂಗೆ ಸ್ವಲ್ಪ ಮಾತಾಡಿದಾಗ 900 ಅಂತಾರೆ. ಫೈನಲ್ ಆಗಿ ನಮಗೆ 800 ಅಂತ ಹೇಳಿದ್ರು. ಅದು ಪೇಮೆಂಟ್ ಯಾವ ತರ ಮಾಡಿಸ್ಕೊಂಡ್ರು ಅಂತ ಹೇಳಿದ್ರೆ ಶಾಕ್ ಆಗ್ಬಿಟ್ಟು ನಾವೇನೆ ಅಷ್ಟಮಿ ಅಂತ ಹೇಳಿದ್ರು. ನಾವೇ ಶಾಕ್ ಆಗೋಗ್ಬಿಟ್ಟು ಅವ್ರವ್ರ ಸೀಕ್ರೆಟ್ ವರ್ಡ್ಸ್ ಕೇಳಿ. ಸೊ ಚೆನ್ನಾಗಿರುತ್ತೆ ಅಂತ ಅನ್ಕೊಂತೀವಿ. ಹಂಗೆ ಒಂದ್ಸಲಿ ತೋರ್ಸು ಘಾಟ್ ಈ ಕಡೆ ಸೂಪರ್ ಆಗಿದೆ ವ್ಯೂ. ಮೋರ್ ಥಿಂಗ್ ಏನು ಅಂತ ಹೇಳಿದ್ರೆ, ಜಾಸ್ತಿ ಗಾಳಿ ಬಂದ್ರೆ ಬೋಟ್ ಹೋಗಲ್ಲ. ಏನ್ ದುಡ್ಡು ಕೊಟ್ಟಿರ್ತೀವೋ ನಾವು 1200 ಆಗಿರ್ಬೋದು, 800 ಆಗಿರ್ಬೋದು, ನಮ್ಗೆ ರಿಟರ್ನ್ ಮಾಡ್ತಾರೆ. ನೋಡಿ ಈ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ರೆ, ನೀರು ಅಷ್ಟು ಪ್ಯೂರ್ ಆಗಿ ಸೂಪರ್ ಆಗಿದೆ ಗಂಗಾಜಲ್. ಈ ತರ ಒಂದು ಹೊಸ ವೈಬೆ ಕ್ರಿಯೇಟ್ ಆಗುತ್ತೆ, ಸೂಪರ್ ಆಗಿರುತ್ತೆ. ಬೋಟಲ್ಲಿ ನೋಡೋದಕ್ಕೂ ನಾವು ಅಲ್ಲಿ ಎದುರುಗಡೆ ನಿಂತ್ಕೊಂಡು ನೋಡೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ಇನ್ಫಾರ್ಮೇಶನ್ ಏನು ಅಂತಂದ್ರೆ, ಎಲ್ರಿಗೂ ಜನರಲ್ ಆಗಿ ಗೊತ್ತಿರೋದು, ನನಗೆ ಗೊತ್ತಿದ್ದು ನಾನು ಹೇಳ್ತಾ ಇದ್ದೀನಿ. ಅಂದ್ರೆ ನಾರ್ಮಲ್ ಆಗಿ ಒಂದ್ಸಲಿ ಆರತಿ ನಡೆಯುತ್ತೆ ಅಂತ ನಾವ್ ಅನ್ಕೊಂಡಿದ್ವಿ. ಬಟ್ ಇಲ್ಲಿ ಅಟ್ ಎ ಟೈಮ್ ಒಂದಾದ್ಮೇಲೆ ಒಂದು 5 ಆರತಿ ಸಹ ನಡೆಯುತ್ತೆ. 5 ಘಾಟ್ ಇದಾವೆ, 5 ಆರತಿ ಸಹ ನಡೆಯುತ್ತೆ. ಆಮೇಲೆ ಇನ್ನೊಂದು ಅರ್ಲಿ ಮಾರ್ನಿಂಗ್ 1:30ಗೆ, ಅಂದ್ರೆ ಮಧ್ಯರಾತ್ರಿ 1:30ಗೆ ವಿಶ್ವನಾಥ ದೇವರು ಅವ್ರದ್ದು ಸಹ ಆರತಿ ನಡೆಯುತ್ತಂತೆ. ನಮ್ಗೆ ಇದು ಇನ್ಫಾರ್ಮೇಶನ್ ಗೊತ್ತಿರ್ಲಿಲ್ಲ, ಅದು ಸಹ ಆರತಿ ನಡೆಯುತ್ತೆ. ಸೊ ಅದನ್ನು ಸಹ ನೋಡೋಣ, ಆದ್ರೆ ಟ್ರೈ ಮಾಡ್ತೀವಿ 1:30ಗೆ ಆದ್ರೆ ಬರೋಕ್ಕೆ ನೋಡೋಣ. ಮಾತಾಡಿದೀವಿ, ಹೇಗಾಗುತ್ತೆ ಹಾಗೆ ಮಾಡ್ತೀವಿ. ಹೇಗನ್ಸ್ತಾ ಇದೆ ಅಜ್ಜಿ?
ನನ್ Ganga Aarti ನೋಡ್ಬೇಕು ಅಂತ ತುಂಬಾ ಆಸೆ ಇತ್ತು, ಇವತ್ತು ನೆರವೇರ್ತಾ ಇದೆ.
ಬಟ್ ಗಾಳಿ ಬರ್ತಾನೆ ಇದೆ.
ನಾನು ಅದೇ ಅನ್ಕೋತಾ ಇದೀನಿ, ಗಾಳಿ ಕಮ್ಮಿ ಆಗ್ಲಿ ಅಂತ.
ಈ ಸಂಜೆ ಆಗ್ತಾ ಆಗ್ತಾ ಗಾಳಿ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗಲ್ಲ.
ಆಬ್ವಿಯಸ್ಲಿ ಜಾಸ್ತಿ ಆಗುತ್ತೆ, ಬಟ್ ಇವರು ಟ್ರೈ ಮಾಡಿ ಹೋದ್ರೆ ಆಗುತ್ತೆ. ಬಟ್ ಇವ್ರು ಹೋದ್ರೇನೆ ಫೈನ್ ಹಾಕ್ತಾರಂತಲ್ಲ, ಇವ್ರು ಕರ್ಕೊಂಡು ಹೋದ್ರೆ.
ಹೌದು, ಅದೇನೋ ಚಲನ್ ಬರೀತಾರೆ, ಫೈನ್ ಹಾಕ್ತಾರೆ ಅಂತ ಹೇಳ್ತಾ ಇದ್ರು. ನೋಡೋಣ, ನಡೆದ್ರೆ ನಾವು ಸಹ ವಿಡಿಯೋ ಮಾಡ್ಕೊಂಡು ಅಪ್ಲೋಡ್ ಮಾಡ್ತೀವಿ. 5 ಘಾಟು ಸಹ ತೋರಿಸ್ತಾರೆ ಬೋಟಲ್ಲಿ. ವರ್ತ್ ಅಂತ ಅನ್ಸುತ್ತೆ. ನೋಡು, ನಾವ್ ಎಷ್ಟು ದುಡ್ಡಿದೆ ಎಲ್ಲ ಖರ್ಚು ಮಾಡ್ಕೊಂಡ್ ಬಂದಿರ್ತೀವಿ. ಬಟ್ ಇಲ್ಲಿ ಬಂದು ನೋಡಿದಾಗ 1000 ಅಂತ ನಮಗೂನು 1000 ಅಂತ ಅನ್ಸ್ತು. ಬಟ್ 5 ಘಾಟದ್ದು ದರ್ಶನ ಆಗುತ್ತೆ ಅಂದಾಗ why not, ನೋಡ್ಬೋದು, ನೋ ಪ್ರಾಬ್ಲಮ್. ಚೆನ್ನಾಗಿದೆ ಒಟ್ಟಿನಲ್ಲಿ. ನಂದಿದು ಫಸ್ಟ್ ಟೈಮ್ ನಾನು ಬಂದಿರೋದು. ಏಂತಕ್ಕೋಸ್ಕರ ಅಂದ್ರೆ, ನಾಳೆ ನಮ್ಮ ತಾಯಿಯವ್ರು ಎಕ್ಸ್ಪೈರ್ ಆಗಿ 4 ಇಯರ್ಸ್ ಇದೆ. ಸೊ ಅದನ್ನ ಇಲ್ಲೇ ಮಾಡೋಣ ಅಂತ ಅನ್ಕೊಂಡಿದ್ವಿ. ಸೊ ಬಂದಿದೀವಿ. ಆ ಕೆಲಸ ಮುಗಿಸಿ ದೇವ್ರ ಕೃಪೆಗೆ ಪಾತ್ರರಾಗಿ ದೇವ್ರು ಒಳ್ಳೇದ್ ಮಾಡಿ, ಎಲ್ರಿಗೂ ಒಳ್ಳೇದ್ ಮಾಡಿ ಅಂತ ಕೇಳ್ತಾ ಹೋಗೋಣ ಅಂತ ಅನ್ಕೊಂಡಿದೀವಿ.
ಅಷ್ಟೇ. ಇನ್ನೊಂದು ಎಕ್ಸ್ಪೀರಿಯನ್ಸ್ ಹೇಳ್ಬೇಕು ನಿಮ್ಗೆಲ್ಲ. ಯಾವ ತರ ಆಯ್ತು ಅಂದ್ರೆ, ನಾವು ಪ್ಲಾನ್ ಮಾಡಿದ್ದೇ ಬೇರೆ ತರ, ಆಗಿದ್ದೇ ಬೇರೆ ತರ. ಒಂದೊಂದು ಸೆಕೆಂಡು ಎಷ್ಟು ಇಂಪಾರ್ಟೆಂಟ್ ಅಂತ ಅಂದ್ರೆ, ನಾವು ಪ್ರಯಾಗ್ರಾಜ್ಗೆ ಹೋಗಿದ್ದು, ನನ್ನ ಮಗ ಅದೇನೋ ಬರೋದು ಬಾಡಿ ಲೋಷನ್ನ ಬಿಸಾಕ್ಬಿಟ್ಟ. ಅವನು ಬೋಟ್ ಅವನು ಹಿಂಗ್ ತಿರ್ಗಿಸ್ದ. ನಮ್ಮ ತಂದೆ ಏನ್ ಮಾಡ್ದೆ, ಬೇಡ ಬೇಡ ತಿರ್ಗಿಸ್ರಿ ಹೋದ್ರ ಹೋಗ್ಲಿ ಅಂತ ತಿರ್ಗಿಸಿದ್ರು. ಸೊ ನಾವ್ ಅಲ್ಲಿ ಹೋಗ್ಬಿಟ್ಟಿದ್ರೆ ನಮ್ಗೆ ಟ್ರೈನ್ ಮಿಸ್ ಆಗ್ಬಿಡೋದು. ಟ್ರೈನ್ ಮಿಸ್ ಆಗ್ಬಿಡೋದು ಅನ್ನೋದ್ಕಿಂತ ಟ್ರೈನ್ ಪಾಸ್ ಆಗೋಯ್ತು. ಕೊನೆಗೆ ಅವ್ರ ಹಿಂದಗಡೆ TT ಇರ್ತಾರಲ್ಲ, ಅವ್ರಿಗೆ ಹಿಂಗ್ ಆಯ್ ಮಾಡಿ ನಿಲ್ಸಿ, ಪಾಪ ಅವ್ರು ನಮ್ಗೆ ಟ್ರೈನ್ನ ಸ್ಟಾಪ್ ಮಾಡಿ ನಾವ್ ಹತ್ಕೊಂಡು AC compartment ಅಲ್ಲಿ ಹತ್ತಿ ಅದ್ರೊಳಗಡೆಯಿಂದ ಹೋಗೋಷ್ಟ್ರಲ್ಲೇ 1 ಅವರ್ ಆಗೋಯ್ತು. ಫುಲ್ ಸುಸ್ತಾಗೋದು. ಅರ್ಧ ಗಂಟೆ ಕೂತ್ಕೊಂಡು ಪ್ರಯಾಗ್ರಾಜಿಂದ ವಾರಣಾಸಿನೇ ಸಿಕ್ಬಿಡ್ತು. ಇದು ಹೀಗಾಗಿದೆ. ಬಟ್ ಸೂಪರ್ ಎಕ್ಸ್ಪೀರಿಯನ್ಸ್. ಬರ್ತಾ ಫ್ಲೈಟ್ ಅಲ್ಲಿ, ಮಧ್ಯದಲ್ಲಿ ಆಟೋಲಿ, ಹೋಯ್ತಾ ಕಾರಲ್ಲಿ, ಮತ್ತೆ ಟ್ರೈನಲ್ಲಿ, ಇವಾಗ ಮತ್ತೆ ಆಟೋಲಿ, ಇವಾಗ ದೋಣಿಲಿ, ಬೋಟಲ್ಲಿ ಇದೀವಿ ಇವಾಗ. ಅದು ಇಲ್ಲೆಲ್ಲ ಇದೆಲ್ಲ ಇದೆ, ದೊಡ್ಡ ದೊಡ್ಡ ಹಡಗು ಎಲ್ಲ. ಬಟ್ ಅದನ್ನ ನಾವು ಫಸ್ಟೇ ಪ್ರಿಯರ್ ಆನ್ಲೈನ್ ಅಲ್ಲಿ ಮಾಡ್ಬೇಕು ಅಂತೆ. ನಮಗೂ ಗೊತ್ತಿರ್ಲಿಲ್ಲ ಈ ತರ ಇದೆ ಅಂತ. ಯಾರನ್ನ ಬರೋರು ಆನ್ಲೈನ್ ಅಲ್ಲಿ ಚೆಕ್ ಮಾಡ್ಕೊಂಡು ಫಸ್ಟೇನೆ ಬುಕಿಂಗ್ ಮಾಡ್ಬೇಕು ಅಂತ ಹೇಳಿದ್ದು. ಅದನ್ನ ಪ್ಲಾನ್ ಮಾಡ್ಬೋದು. ಸೊ ಸೂಪರ್ ಆಗಿದೆ, ಅದನ್ನು ವರ್ತಾಗ ಅನ್ಸುತ್ತೆ. ಬಟ್ ಅದನ್ನು ಏನು ಎಕ್ಸ್ಪೆನ್ಸಿವ್, 2000+ ಅಂತೂ ಇದು ಇರುತ್ತೆ ಅಂತ ಅನ್ಸುತ್ತೆ. ಬಟ್ ಸೂಪರ್ ಆಗಿದೆ. ಅದೇನಾದ್ರೂ ಈಗ ಪಾಸ್ ಆದ್ರೆ ನಾನು ನಿಮ್ಗೆ ಆ ವಿಡಿಯೋನ ತೋರಿಸ್ತೀನಿ. Fine, thank you. ನೋಡೋಣ ಹೇಗೆ ಆಗುತ್ತೆ ಅಂತ ಗೊತ್ತಿಲ್ಲ. ದೇವರು ನಮ್ಗೆ 5 ತೋರಿಸ್ಬೇಕು ಅಂತಂದ್ರೆ ತೋರಿಸ್ತಾರೆ, ಇಲ್ಲ ಅಂತಂದ್ರೆ ಇನ್ನೊಂದ್ ಕಡೆ ತೋರಿಸ್ತಾರೆ ಅಂತಂದ್ರೆ ತೋರಿಸ್ತಾರೆ. ಡನ್, ನೋಡೋಣ. ನಿಮ್ಗೂ ನಾನು ತೋರ್ಸಕ್ ಟ್ರೈ ಮಾಡ್ತೀನಿ ಆದಷ್ಟು.
Waiting for Ganga Aarti ನಾವು.
ಇವ್ರು ಅಷ್ಟೇ ಆಗ್ಲಿಂದ waiting for Gangaaarti, waiting for Ganga Aarti.
ಅದಕ್ಕೆ ನಾನು ಕಾಯ್ತಾ ಇದ್ದೀನಿ ಅದಕ್ಕೋಸ್ಕರ.
ನನ್ನ ನಾದ್ನಿ ಬಂದಿದ್ದೆ Gang Aarati, ನನ್ನ ತಂಗಿ ಬಂದಿದ್ದೆ Gang Aarati, ನನ್ನ ಹೆಂಡತಿ ಕಾಯ್ತಾ ಇರೋದು Gang Aarati. ನಾವ್ ಇವಾಗ 5 ತೋರಿಸ್ತೀವಿ, ನೋಡೋಣ ಹೇಗಿರುತ್ತೆ ಅಂತ. ಬಟ್ ಇಲ್ಲಿ ಬಂದಾಗ ಮಾತ್ರ ಸ್ವಲ್ಪ ಜೋಪಾನವಾಗೇ ಮೇಂಟೈನ್ ಮಾಡ್ಬೇಕು. ಅಯೋಧ್ಯೆ ಎಕ್ಸ್ಪೀರಿಯನ್ಸ್ ಮಾತ್ರ ಸೂಪರ್ ಆಗಿತ್ತು. 1200 ರುಪೀಸ್ ಅಂತ ಹೋಟೆಲ್ ಹೇಳ್ತಾರೆ, 2500. ಓಕೆ, ಹೋದ್ವಿ, ಚೆನ್ನಾಗಿರ್ಲಿಲ್ಲ ಆ ಎಕ್ಸ್ಪೀರಿಯನ್ಸ್ ಮಾತ್ರ. ಊಟ ಅಂತೂ ಸಿಗೋದೇ ಇಲ್ಲ ಇಲ್ಲಿ. ಓಕೆ, not bad, ಚೆನ್ನಾಗಿದೆ, ಹೋಟೆಲ್ ಸಹ ಚೆನ್ನಾಗಿದೆ. ಇದು ಪ್ರಿಯಾರೇ ಬುಕಿಂಗ್ ಮಾಡಿದ್ವಿ. ಫೈನ್, ನೋಡೋಣ ಇದು ಹೇಗಾಗುತ್ತೆ Arati ಅಂತ ಇದು ಮಾಡ್ತೀವಿ.
ಕತ್ಲೆ ಆಗ್ತಾ ಇದ್ದಂಗೆನೆ ಅಷ್ಟ್ ನೋಡಿ ಲೈಟಿಂಗ್ಸ್ ಎಲ್ಲ ಎಷ್ಟು ಸಕ್ಕತ್ತಾಗಿ ಕಾಣ್ತಾ ಇದೆ ಅಲ್ಲೆಲ್ಲ.
ನೀರ್ ಮಾತ್ರ ಸೂಪರ್ ಆಗೈತೆ ಅಲ್ವಾ? ಏನ್ ಪ್ಯೂರ್ ಆಗೈತೆ ನೋಡು ಯಪ್ಪ. ನನಗೆ ನೋಡಿದ ತಕ್ಷಣ ಎಷ್ಟು ಖುಷಿ ಆಯ್ತು ಅಂದ್ರೆ, ಛೀ, ಏನ್ ಅಷ್ಟು ನೀರ? ನಾನೇನ್ ಅನ್ಕೊಂಡ್ಬಿಟ್ಟೆ, ಕನ್ಫ್ಯೂಸ್ ಆಗ್ಬಿಟ್ಟೆ.
ನಾನ್ ಅನ್ಕೊಂಡೆ
ಇದು Ganga ಅಂದ್ರೆ ಯಾವ್ದು ಬ್ರೋ?
ಇನ್ನೊಂದ್ ನದಿ ಇದೆ ಅನ್ಕೊಂಡೆ ನಾನು ಆ ಕಡೆ.
ಇನ್ನೊಂದ್ ನದಿ ಇದೆ ಅದಲ್ಲ.
ಅದು ಆಕ್ಚುಲಿ ಮರಳು.
ಅಂದ್ರೆ ನಾವ್ ಅಲ್ಲಿ ನೋಡಿದ್ವಲ್ಲ ಪ್ರಯಾಗರಾಜಲ್ಲಿ, ನಾನು ಅದೇ ತರ ಅನ್ಕೊಂಡ್ಬಿಟ್ಟು ಏನ್ ಬೆಳ್ಳಗದೆ ನೀರು, ಇದೇನಪ್ಪ ಇದು ಹಸ್ರುಗದೆ.
ಪ್ರಯಾಗ್ರಾಜಲ್ಲಿ ಆ ತರ ಥಿಂಕಿಂಗ್.
ಯಾಕಂದ್ರೆ ಅಲ್ಲಿ ಯಾವ್ದೋ ನದಿ ಒಂದ್ ಹಸ್ರುಗ್ ಬರುತ್ತಲ್ಲ, ಯಾವ್ದು ಬ್ರೋ ಅದು?
ಯಮುನಾ.
ಯಮುನಾ ನದಿ ಹಸ್ರುಗ್ ಬರುತ್ತಂತೆ. ಸೊ ಅಲ್ಲಿ ಯಮುನಾ ನದಿ ಹಸ್ರುಗ್ ಬರುತ್ತೆ, ಕೆಳಗಡೆ ಸರಸ್ವತಿ ನದಿ ಹರಿಯುತ್ತಂತೆ. ನಾವು ಅದೇ ತರ ಅನ್ಕೊಂಡ್ಬಿಟ್ಟೆ. ನೋಡಿದ್ರೆ ಇದೊಂದೇ ಇರೋದು, ಅದು ಫುಲ್ ಮರಳು.
ಓಕೆ, ಹರ ಯಾವುದು?
ನಮೋ ಪಾರ್ವತಿ ಪತೆ.
ನಮೋ ಪಾರ್ವತಿ ಪತಯೇ ಹರ ಹರ ಮಹಾದೇವ್. ಜೈ ಶ್ರೀರಾಮ್ ಎಲ್ಲ ನೆನೆ ಆಯ್ತು ಇವತ್ತಿದು.
ಇಲ್ಲ, ಜೈ ಶ್ರೀರಾಮ್ ಅಲ್ಲೇ ಇತ್ತು, ಇಲ್ಲೂ ಇದೆ.
ಇಲ್ಲಿ ಜೈ ಶ್ರೀರಾಮ್ ತೋರ್ಸ್ಬಿಡು ಅಲ್ಲಿ. ಏನೇ ಆದ್ರೂ ನನ್ನ ಮಗನ್ ತರ ಯಾರು ಹೇಳಲ್ಲ ಜೈ ಶ್ರೀರಾಮ್ ಅಂತ.
ಬೈಯಿಂಗ್ ಎಲ್ಲಾ ಕಡೆ ಸಿಗ್ಲಿ ಅಂತ Ganga Aarati.
ನಾನು ಆಗ್ಲೇ ಹೇಳದ್ನಲ್ಲ, ಬೋಟ್ ಪಾಸ್ ಆದ್ರೆ ತೋರಿಸ್ತೀನಿ ಅಂತ. ನೋಡಿ, ಇದೇ ತರಾನೇ ಒಂದ್ ನಾಲ್ಕೈದು ನೋಡಿದೆ ನಾನು, ಅದಕ್ಕೋಸ್ಕರನೇ ಆಗ್ಲೇ ಹೇಳದ್ನಲ್ಲ ತೋರಿಸ್ತೀನಿ ಅಂತ. ಸೊ ಇದ್ರಲ್ಲೂ ಸಹ Gang Aarati ಮಾಡ್ಬೇಕಾದ್ರೆ ತೋರಿಸ್ತಾರೆ, ಎಲ್ಲಾ ಘಾಟು ಸಹ ತೋರಿಸ್ತಾರೆ. ಪೂಜೆ ನಡೀತಾ ಇದೆ ಇವಾಗ. ನಮೋ ಪಾರ್ವತಿ ಪತಯೇ ಹರ ಹರ ಮಹಾದೇವ್.
ಘಾಟ್ का नाम है राजा हरिश्चंद्र घाट। सभी लोग हाथ जोड़कर नमस्कार कर लीजिए। इधर से स्टार्ट हो रहे हैं पहला घाट है।
ನನಗೆ ಹರಿಶ್ಚಂದ್ರ ಘಾಟ್ ನೋಡಿದ ತಕ್ಷಣ ತುಂಬಾ ಭಯ ಆಯಿತು. ಅದು ನೋಡಿದಾಗೇ ನನಗನ್ಸಿದ್ದು ಆ್ಯಕ್ಚುಲಿ ನಾವಿವಾಗ Kashi ನಲ್ಲಿ ಇದ್ದೀವಿ ಅಂತ.
ವ್ಯೂ ಬೆಳಗ್ಗೆನೆ ಒಂಥರ ಇರುತ್ತೆ, ಸಾಯಂಕಾಲನೇ ಒಂಥರ ಇರುತ್ತಲ್ವಾ? ಸೂಪರ್ ಆಗಿದೆ.
ನನಗೆ ಹರಿಶ್ಚಂದ್ರ ಘಾಟ್ ನೋಡಿದ ತಕ್ಷಣ ತುಂಬಾ ಭಯ ಆಯಿತು. ಅದು ನೋಡಿದಾಗೇ ನನಗನ್ಸಿದ್ದು ಆ್ಯಕ್ಚುಲಿ ನಾವಿವಾಗ Kashi ನಲ್ಲಿ ಇದ್ದೀವಿ ಅಂತ.
ವ್ಯೂ ಬೆಳಗ್ಗೆನೆ ಒಂಥರ ಇರುತ್ತೆ, ಸಾಯಂಕಾಲನೇ ಒಂಥರ ಇರುತ್ತಲ್ವಾ? ಸೂಪರ್ ಆಗಿದೆ.
वैश्रवणाय महाराजाय नमः।
ನಾವು ನೈಟ್ Gang Aarati ಮುಗಿಸ್ಕೊಂಡು ಮತ್ತೆ ಮಾರ್ನಿಂಗ್ Ganga ಘಾಟ್ ಹತ್ರ ಹೋಗ್ತಾ ಇದ್ದೀವಿ. ಯಾಕಂದರೆ ನಾವು ದರ್ಪಣ ಬಿಡೋದಿದೆ. ಇಲ್ಲೆಲ್ಲ ವೆಹಿಕಲ್ಸ್ ಎಲ್ಲ ಅಲೋ ಇಲ್ಲ, ನಡ್ಕೊಂಡೇ ಹೋಗ್ಬೇಕು ನಾವು. ನಾವಿಲ್ಲಿ ಒಂದು ತೀರದಿಂದ ಇನ್ನೊಂದು ತೀರಕ್ಕೆ ಹೋಗಿದ್ವಿ ಸ್ನಾನ ಮಾಡೋಕ್ಕೆ. ದರ್ಪಣನೂ ಅಲ್ಲೇ ಬಿಡ್ಬೋದು, ಯಾಕಂದರೆ ಅಲ್ಲೆಲ್ಲ ತುಂಬ ಬೋಟ್ಸ್ ನಿಂತಿತ್ತು. ಸೊ ಅಲ್ಲೆಲ್ಲ ಸ್ನಾನ ಮಾಡೋಕ್ಕೆ ಡ್ರೆಸ್ ಚೇಂಜಿಂಗ್ ಎಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾವು ಇನ್ನೊಂದು ದಡಕ್ಕೆ ಹೋಗಿದ್ವಿ. ಅಲ್ಲಿ ಆಪ್ಷನ್ಸ್ ಇದೆ, ಅಲ್ಲೂ ಮಾಡ್ಬೋದು, ಇನ್ನೊಂದು ದಡಕ್ಕಾದರೂ ಹೋಗ್ಬೋದು ನಾವು. ಅಲ್ಲೇ ಪಂಡಿತೆಲ್ಲ ಅವೈಲಬಲ್ ಇರ್ತಾರೆ, ಅವರೇ ಅಲ್ಲೇ ದರ್ಪಣ ಬಿಡಿಸ್ತಾರೆ. ನಾವು ದರ್ಪಣ ಬಿಟ್ಟಾದ್ಮೇಲೆ ಮತ್ತೊಂದು ಸಲ ಸ್ನಾನ ಮಾಡಿಕೊಂಡು ಮತ್ತೆ ದೇವ್ರ ದರ್ಶನ ಮಾಡಬೇಕು, Kashi ವಿಶ್ವನಾಥ ದರ್ಶನ ಮಾಡಬೇಕು. Kashi Vishwanathan ದರ್ಶನನ ನಾವು ರಾತ್ರಿ ಕೂಡ ಮಾಡಿದ್ವಿ. ಅಲ್ಲೆಲ್ಲ ಫೋನ್ಸ್ ಎಲ್ಲ ಅಲೋ ಇಲ್ಲ, ಸೊ ವೀಡಿಯೋಸ್ ಎಲ್ಲ ತೊಗೊಳಕ್ಕಾಗಲಿಲ್ಲ. ಬಟ್ ನನ್ನ ತಂಗಿ ಮಿಸ್ ಆಗಿ ಫೋನ್ನ ಒಂದು ತೊಗೊಂಡು ಬಂದ್ಬಿಟ್ಟಿದ್ಲು, ಅವರು ಏನೂ ಚೆಕ್ ಮಾಡಿರಲಿಲ್ಲ. ಸೊ ಹೇಗಿದ್ರು ತಂದಿದ್ದೀವಲ್ಲ ಅಂತ ಒಂದು ವೀಡಿಯೋ ಮಾಡ್ಕೊಂಡಿದ್ವಿ ಒಳಗಡೆ ಹೇಗಿದೆ ಅಂತ. ನೋಡಿ, ತುಂಬಾ ಮೈ ರೋಮಾಂಚನ ಆಗುತ್ತೆ, ಆ ಥರ ನಡೆಯುತ್ತೆ ಅಲ್ಲಿ ಪೂಜೆ. ಹಾಡು ಕೂಡ ಹಾಡ್ತಾರೆ.
ಇವತ್ತು Kashi ಲಿ ಪಿಂಡ ಪ್ರದಾನ ಎಲ್ಲ ಮುಗೀತು. ದೇವರ ದರ್ಶನ ಒಂದ್ಸಲಿ ಮಾಡಿದೀವಿ, ಇನ್ನೊಂದ್ಸಲಿ ಮಾಡಕ್ ಹೋಗ್ತಾ ಇದೀವಿ. ವಿಶ್ವನಾಥ ಸ್ವಾಮಿ ದೇವ್ರಿಗೆ Kashi ಎಲ್ಲ ಮುಗೀತು. ಇವಾಗ ನೆಕ್ಸ್ಟ್ ಪ್ಲಾನು ನಮ್ಮೂರ್ಗೆ ನಾವು ಹೊರಡ್ಬೇಕು. ಅದೇನೋ ಗಾದೆ ಐತಲ್ಲ, ಊರೂರು ಸುತ್ತಿದ್ಮೇಲೆ ನಮ್ಮೂರೇ ನಮಗೆ ಮೇಲು ಅಂತ. ಎಲ್ಲ ಊರು ಸುತ್ತಿದ್ವಿ, ಎಲ್ಲ ಊರು ಆದ್ಮೇಲೆ ನಮ್ಮೂರ್ಗೆ ಹೋಗ್ಬೇಕು ಅಂತ ಕೊನೆಗೆ ಅದೇ ಅನ್ಸೋದು. ಕರೆಕ್ಟ್ ಅಲ್ವಾ ಅಜ್ಜಿ?